Matter of few minutes ಹಾಗಂತ ಇಳಿದೆನಿಯಲ್ಲಿ ಹೇಳುತ್ತಾ ಹೇಳುತ್ತಾ ಆಪರೇಷನ್ ಮುಗಿಸಿಯೇ ಬಿಟ್ಟಿದ್ದ ಡಾಕ್ಟರ್. ಅದನ್ನ ಸರ್ಕಮ್ಸಿಷನ್ ಅಂತಾರೆ. ಕನ್ನಡದಲ್ಲಿ ಏನನ್ನಬೇಕು? ಮುಸ್ಲಿಮರು ಬಹುಶಃ ಸುನ್ನತಿ ಅಂತಾರೆ. ತುದಿಯ ಚರ್ಮ ಕತ್ತರಿಸಿ ಉಳಿದ ಇಡೀ ಚರ್ಮವನ್ನ ಹಿಂದಕ್ಕೆ ತಳ್ಳಿಬಿಡುವ ನೂರಾರು ವರ್ಷಗಳ ಪ್ರಾಚೀನ ಸಂಪ್ರದಾಯ. ಯಾರಿಗ್ ಗೊತ್ತು, ಅಂತಹ ಪರಿಸ್ಥಿತಿಯೂ ಬರಬಹುದು. ಶತ್ರುವನ್ನ ನಂಬಿಸಬೇಕಾದಂತಹ ಪರಿಸ್ಥಿತಿ, ನಾನು ಮುಸ್ಲಿಮನೆಂದು ಸಾಬೀತುಪಡಿಸುವಂತಹ ಪರಿಸ್ಥಿತಿ. ಆದರೆ ಈ ವಿಷಯ ಲ್ಯಾವಿಗ್ ಗೊತ್ತಾದರೆ ಹೇಗೆ ರಿಯಾಕ್ಟ್ ಮಾಡ್ತಾಳೆ? ಅವಳು ನನ್ನ ಅನುಮತಿ ಇಲ್ಲದೆ ತಲೆ ಕೂದಲು ಕೂಡ ಟ್ರಿಮ್ ಮಾಡಿಸೋದಿಲ್ಲ. ನನಗಿಲ್ಲಿ ಕಾರ್ಲೋಸ್ನ ಮಾತು ಕೇಳದೆ ಬೇರೆ ದಾರಿ ಇರಲಿಲ್ಲ. ಇಂತಹ ಆಪರೇಷನ್ ಮಾಡಿಸಿಕೊಳ್ಳಬೇಕಾಗುತ್ತದೆ ಅಂತ ಕರಾರು ಪತ್ರದಲ್ಲಿ ಹೇಳಿರಲಿಲ್ಲ. ಆದರೆ ನಾನು ಪ್ರವಾಹದ ಒಳಕ್ಕೆ ಧುಮುಕಿ ಆಗಿತ್ತಲ್ಲ. ಈಗ ಯೋಚಿಸಿ ಅರ್ಥವಿಲ್ಲ. ಕರಾರು ಪತ್ರವಿರಲಿ ಬಿಡಲಿ. 2 ದಿನ ಕ್ಲಾರೆನ್ಸ್ ಹೋಟೆಲ್ನಲ್ಲಿ ಸುಮ್ಮನೆ ಮಲಗಿದ್ದೆ. ಯಾಕೋ ಜೀವ ರೋಸಿದಂತಾಗಿತ್ತು. ಆಗೊಮ್ಮೆ ಈಗೊಮ್ಮೆ ಕಾರ್ಲೋಸ್ ಬಂದು ಹೋಗ್ತಾ ಇದ್ದ. ಜೀವನದಲ್ಲಿ ಮೊದಲ ಬಾರಿಗೆ ಮಾತ್ರೆ ನುಂಗಿದ್ದೆ, ಆಂಟಿಬಯೋಟಿಕ್ಸ್. ಇಷ್ಟು ವರ್ಷ ಅದರ ಅವಶ್ಯಕತೆ ಎಲ್ಲಿತ್ತು? ಈಗ ದೇಹದ ಒಂದು ಚಿಕ್ಕ ಅಂಶ ಕಳೆದುಕೊಂಡಿದ್ದೇನೆ, ಕೆಲಸಕ್ಕೆ ಬಾರದ ಚರ್ಮ. ಆದರೆ ಅದಿದ್ದಷ್ಟು ದಿನ ಅದರ ಬಗ್ಗೆ ಯೋಚನೆ ಮಾಡಿಯೇ ಇರಲಿಲ್ಲ. ಹೋಟೆಲಿನ ಕೋಣೆಯಲ್ಲಿ ಅಂಗಾತ ಮಲಗಿದಾಗ ಏಕೋ ಕಸಿವಿಸಿ, ಏನನ್ನೋ ಕಳೆದುಕೊಂಡಂತಹ ಭಾವ. ಹೇರ್ ಕಟ್ ಮಾಡಿಸಿಕೊಂಡು ಬಂದು ಸ್ನಾನ ಮಾಡಿದಾಗ ಏನೂ ಅನಿಸೋದಿಲ್ಲ. ಆದರೆ ವರ್ಷಗಟ್ಟಲೆ ಮಟ್ಟಸವಾಗಿ ಟ್ರಿಮ್ ಮಾಡಿ, ತೀಡಿ ತಿದ್ದಿ, ಆಗಾಗ ಸವರುಕೊಂಡು ಸಂರಕ್ಷಿಸಿದ ಮೀಸೆ ಬೋಳಿಸಿಕೊಂಡು ಬಿಟ್ರೆ ಕನ್ನಡಿ ಮುಂದೆ ನಿಂತಾಗ ಖಿನ್ನಗೊಳ್ಳುತ್ತೇವಲ್ಲ, ಹಾಗಾಗ್ತಾ ಇತ್ತು. I have lost it. Bandage ಬಿಚ್ಚಿದ ಮೇಲೆ ಹೇಗೆ ಕಾಣ್ತೀನೋ? ರೇಜ್ಗೆ ಅನ್ನಿಸಿ ತಲೆ ಕೊಡುವುದೇ. ಆಗಲೇ ನನ್ನ ಟೀಮ್ ಜ್ಯೂರಿಚ್ ತಲುಪ್ಕೊಂಡಿದೆ. ಭೀಷಮ್ ಕೂಡ ಹೊರಟಿರ್ತಾನೆ. ನಾನು ಹೋಗಿ ತಲುಪೋ ತನಕ ಟೀಮ್ಗೆ ಹೆಚ್ಚಿನ ಕೆಲಸ ಇರೋದಿಲ್ಲ. ಹೊರಡೋ ಮುನ್ನ ಸುಮ್ಮನೆ ಒಮ್ಮೆ ಮುಂಬೈ ಹತ್ಯಾಕಾಂಡದ ವಿವರಗಳ ಫೈಲ್ ತಿರುವಿ ಹಾಕ್ತಾ ಇದ್ದೆ. ಆಗ ಅಕಸ್ಮಾತಾಗಿ ನನ್ನ ಕಣ್ಣಿಗೆ ಬಿದ್ದದ್ದೇ ಆ 29 ಜನರ ಪಟ್ಟಿ. ಅವರೆಲ್ಲ ವಿದೇಶಿಯರು, ಜಗತ್ತಿನ ನಾನಾ ರಾಷ್ಟ್ರಗಳಿಂದ ಬಂದವರು. ರಜೆಗೆ, ಮೋಜಿಗೆ, ವ್ಯಾಪಾರಕ್ಕೆ, ಸೆಮಿನಾರ್ಗಳಿಗೆ, ಪ್ರವಾಸಕ್ಕೆ, ಹೀಗೆ ಹೀಗೆ ಹೆಚ್ಚಿನವರು ತಾಜ್ ಹೋಟೆಲ್ನಲ್ಲಿ ಉಳಿದಿದ್ರು. ಇಸ್ರೇಲಿಗಳು ಮಾತ್ರ ಚಾಬಾದ್ ಹೌಸ್ನಲ್ಲಿ ಸಿಕ್ಕಿಕೊಂಡು ಸತ್ತು ಹೋಗಿದ್ದರು. ಅವರ ಬಗ್ಗೆ ಎಷ್ಟೆಲ್ಲ ಸಾಧ್ಯವೋ ಅಷ್ಟು ವಿವರಗಳು ಬೇಕು ನನಗೆ ಅಂತ ಕೇಳಿದೆ. ಕಾರ್ಲೋಸ್ ಕೊಂಚ ಗಲಿಬಿಲಿಗೊಂಡವನಂತೆ ನನ್ನನ್ನು ನೋಡ್ದ. ತಗೊಂಡೇನ್ ಮಾಡ್ತೀಯಾ, ಅವರೆಲ್ಲ ಸತ್ತೋಗಿದ್ದಾರೆ ಎಂಬಂತೆ ನೋಡಿದ.
ಸ್ಟೂಪಿಡ್. ಸತ್ತಿರೋದು ನನಗೆ ಗೊತ್ತು. ಆದರೆ ಅವರ ಮಕ್ಕಳು, ತಮ್ಮಂದಿರು, ಕುಟುಂಬದವರು ಅನೇಕ ದೇಶಗಳಲ್ಲಿದ್ದಾರೆ, ಬದುಕಿದ್ದಾರೆ. ಯುದ್ಧಕ್ಕೆ ಹೊರಟವನಿಗೆ ಪ್ರತಿಯೊಂದೂ ಅಸ್ತ್ರವೇ. ವಿವರಗಳ ಫೈಲು ಕಳಿಸು ಅಂದೆ. ಕಾರ್ಲೋಸ್ ಮರು ಮಾತನಾಡಲಿಲ್ಲ. 15 ನಿಮಿಷಗಳ ಒಳಗಾಗಿ ಫೈಲು ತನ್ನ ಲ್ಯಾಪ್ಟಾಪ್ಗೆ ತಲುಪಿತ್ತು. ಸತ್ತು ಹೋದವರ ಪಟ್ಟಿ ಮತ್ತು ಅವರ ದೇಶಗಳ ಹೆಸರು ನೋಡ್ತಾ ಇದ್ದಂತೆಯೇ ನನ್ನ ಕಣ್ಣು ಪ್ರಜ್ವಲಗೊಂಡವು. ಒಂದು ಎಳೆ ಎಲ್ಲೋ ಸಿಕ್ಕಂತಾಗಿ ಅಸ್ಪಷ್ಟ ಚಿತ್ರವೊಂದು ಮೂಡಿ ನಿಂತಿತು. ಮೂರನೆಯ ದಿನದ ಹೊತ್ತಿಗೆ ನನ್ನಿಂದ ಇನ್ನು ಕೋಣೆಯಲ್ಲಿ ಕೊಳೆಯಲು ಸಾಧ್ಯವಿಲ್ಲ ಅನ್ನಿಸಿತು. ಅವತ್ತೇ ಹೋಟೆಲ್ಗೆ ಬಂದ ಕಾರ್ಲೋಸ್ ಮಾಥುರ್ ನನ್ನ ಕೈಗೆ ಕೊಂಚ ಹಣ, ಏರ್ ಟಿಕೆಟ್ ಮತ್ತು ನನ್ನ ವೀಸಾ ಅಂಟಿಸಿದ ಪಾಸ್ಪೋರ್ಟ್ ಕೊಟ್ಟು ಕೈ ಕುಲುಕಿದ್ದ. ಅಂಗೈಯಲ್ಲಿ ಯಾವುದೋ ಬಿಸುಪು, ಸಣ್ಣದೊಂದು ಆತ್ಮೀಯ ಭಾವ. ಇದು ವಿದಾಯವ, ಶುಭದ ಕೋರುವಿಕೆಯ? ಕಾರ್ಲೋಸ್ನ ಕಣ್ಣುಗಳಲ್ಲಿ ಅಂಥದ್ಯಾವುದೂ ಸ್ಪಷ್ಟವಾಗಿ ಮೂಡಿರಲಿಲ್ಲ. ಅದೇಕೋ ನನಗೆ ರೆಡ್ಡಿ ನೆನಪಾದ. ಅವತ್ತು ಅಪಾರ್ಟ್ಮೆಂಟಿನ ಸಭೆ ಮುಗಿಸಿ ಹೊರಬಂದಾಗ ಜೊತೆಯಲ್ಲಿ ಅವನೂ ಮೆಟ್ಟಿಲಿಳಿದು ಬಂದಿದ್ದ. ನಡಿಗೆಯಲ್ಲಿ ಅದೆಂತಹ ಚುರುಕು! ಕಾರಿನ ಬಳಿಗೆ ಹೋಗುತ್ತಿದ್ದಂತೆಯೇ ಕಾರ್ಲೋಸ್ಗೆ ಯಾರದೋ ಫೋನ್ ಬಂದಿತ್ತು. ಆತ ಮಾತಾಡಲು ನಿಂತುಕೊಂಡಾಗ ನಾವಿಬ್ಬರೇ ಆದವು, ನಾನು, ರೆಡ್ಡಿ. ಚೀಫ್, ನಂಗೊಂದು ಗಟ್ ಫೀಲಿಂಗ್ ಇದೆ, ಹೇಳ. ಯಾಕೋ ಹಾಗನ್ನಿಸ್ತಾ ಇದೆ. ಈ ಕೆಲಸ ಮುಗಿಸಿ ನಾವು 5 ಜನ ಜೀವಂತವಾಗಿ ಹಿಂತಿರುಗಲಾರೆವೇನೋ. I don't know, ನನಗೆ ಹಾಗನ್ನಿಸ್ತಾ ಇದೆ ಅಂದಿದ್ದ. ನಾನು ಉತ್ತರಿಸಿರ್ಲಿಲ್ಲ. ರೆಡ್ಡಿ ತನ್ನ ಕಿಸೆಯೊಳಕ್ಕೆ ಎರಡು ಕೈ ಇಟ್ಟುಕೊಂಡು ಆಕಾಶವನ್ನೇ ದಿಟ್ಟಿಸುತ್ತಾ, don't worry, ನಾವಿಬ್ರಂತೂ ಖಂಡಿತ ಜೀವಂತ ಬರ್ತೀವಿ, ನನ್ನ ಗಟ್ ಫೀಲಿಂಗ್ ಅದು ಅಂದಿದ್ದ. ಅದಕ್ಕೂ ನಾನು ಉತ್ತರಿಸಿರ್ಲಿಲ್ಲ. ಈಗ ನನ್ನನ್ನ ನಾನೇ ಕೇಳ್ಕೊಳ್ತಾ ಇದ್ದೆ, ಜೀವಂತ ಹಿಂತಿರುಗ್ತೀನ? ಲ್ಯಾವಿ ಖಿಲ್ಲನೆ ನಕ್ಕಂತಾಯಿತು. ಒಂದು ಮಗು ಗಲಗಲ ನಕ್ಕ ಸದ್ದು ಅದರಲ್ಲಿ ಬೆರೆತಿತ್ತ? ಕಾರ್ಲೋಸ್ಗೆ ನಾನು ವಿದಾಯ ಹೇಳಿದ್ದೆ. ಸನ್ನಿವೇಶ ಬದಲಾಗ್ತಾ ಇದೆ. ವಿಮಾನ ಫ್ರಾಂಕ್ಫರ್ಟಿನ ನಿಲ್ದಾಣದಲ್ಲಿ ಇಳಿದ ತಕ್ಷಣ ಕ್ಯಾಬಿನ್ ಬ್ಯಾಗ್ ಹಿಡಿದು ಲಗುಬಗೆಯಿಂದ ಹೊರಬಿದ್ದೆ. ಯುರೋಪ್ ನನಗೆ ಕಲಿಸಿದ ಪಾಠವೇ ಅದು. ಕಿಸೆಯಲ್ಲಿ ಸಾಕಷ್ಟು ಹಣ ಇತ್ತಾ ಬರಿಗೈಯಲ್ಲಿ ಹೋಗು. ಹೆಣಭಾರದ ಲಗೇಜ್ ಒಯ್ದರೆ ಕೆಟ್ಟೆ. ಅದನ್ನು ಸಂಭಾಳಿಸೋದೇ ಒಂದು ಕೆಲಸವಾಗಿಬಿಡುತ್ತೆ. ವಿಮಾನವನ್ನ ಇಳಿದು ಎಷ್ಟು ಹೊತ್ತಾದರೂ ಬ್ಯಾಗೇಜ್ ಕೈಗೆ ಸಿಗೋದಿಲ್ಲ. ಬದಲಿಗೆ ಚಿಕ್ಕ ಕ್ಯಾಬಿನ್ ಬ್ಯಾಗ್ ಸಾಕು. ಇಳಿದವನೇ ಫ್ರಾಂಕ್ಫರ್ಟ್ನಲ್ಲಿ ಪಾಸ್ಪೋರ್ಟ್ ತೋರಿಸಿ ಒಂದು ಸ್ಟ್ಯಾಂಪ್ ಹಾಕಿಸಿಕೊಂಡು ಟರ್ಮಿನಲ್ನಿಂದ ಹೊರಬಿದ್ದು ಬಿಟ್ರೆ ಇಡೀ ಯುರೋಪ್ ನಿನ್ನದು. ಯಾವ ತುದಿಯಿಂದ ಯಾವ ತುದಿಗೆ ಬೇಕಾದರೂ ಹೋಗಬಹುದು. ಅಪರೂಪಕ್ಕೊಂದೆರಡು ಕಡೆ ಪಾಸ್ಪೋರ್ಟ್ ತೋರಿಸು ಅಂತಾರೆ. ಆ ಹೊತ್ತಿಗೆ ಯಾವ ಪಾಸ್ಪೋರ್ಟು ಕೈಯಲ್ಲಿರುತ್ತದೋ, ಯಾವ ದೇಶದ್ದೋ.
ಫ್ರಾಂಕ್ಫರ್ಟ್ ಎಂಬುದು ಬೆಂಗಳೂರಿನ ಕೆಂಪೇಗೌಡ ಬಸ್ ನಿಲ್ದಾಣದಂತಹದ್ದು. ನಿಮಿಷಕ್ಕೊಂದು ವಿಮಾನ ಇಲ್ಲಿಂದ ಹಾರುತ್ತದೆ. ನಿಮಿಷಕ್ಕೊಂದು ವಿಮಾನ ರೆಕ್ಕೆ ಮುದುರಿ ಈ ನೆಲಕ್ಕೆ ಇಳಿಯುತ್ತದೆ. ನಿರಂತರ ಹರಿಯುವ ನದಿಯೊಂದರ ದಂಡೆಯ ಮೇಲೆ ಹಬ್ಬಿ ನಿಂತ ನಗರ ಫ್ರಾಂಕ್ಫರ್ಟ್. ಟರ್ಮಿನಲ್ನಿಂದ ಹೊರಬಿದ್ದು ಮೊದಲು ಮಾಡಿದ ಕೆಲಸವೆಂದರೆ ಸಿಗರೇಟ್ ಹಚ್ಚಿದ್ದು. I needed it. 10-11 ಗಂಟೆಗಳ ಪ್ರಯಾಣ ಜೋಮು ಹಿಡಿಸಿಬಿಡುತ್ತದೆ ಮನಸ್ಸಿಗೂ ಕಾಲುಗಳಿಗೂ. ಸಿಗರೇಟ್ ಸುಡುತ್ತಾ ಅಲ್ಲೇ 10 ಹೆಜ್ಜೆ ಓಡಾಡಿದೆ. ಬೆಳಗ್ಗೆ ಇನ್ನೂ 8 ಗಂಟೆ ಇಲ್ಲಿ. ಹಿತವಾದ ಬೇಸಿಗೆಯ ನಿಚ್ಚಳ ಸೂರ್ಯನಿದ್ದ ಆಗಸದಲ್ಲಿ ಫಳಫಳ. ಇದು ಮೊದಲ ಸಲವೇನಲ್ಲ ನಾನು ಬಂದದ್ದು. ನನಗೆ ರಫೈಲಾ ಎಲ್ಲಿರ್ತಾಳೆ ಎಂಬುದು ಗೊತ್ತು. ಅವಳು ಮೂಲತಃ ಸೆರ್ಬಿಯಾದವಳು. ಗಂಡ ಇಲ್ಲೇ ಕೆಲಸ ಮಾಡ್ತಾನೆ, ಜರ್ಮನ್. ರಫೈಲಾ ಚಿಕ್ಕದೊಂದು ಕಾರ್ ರೆಂಟಲ್ ಏಜೆನ್ಸಿ ನಡೆಸ್ತಾಳೆ. ಕೇಳಿದ ಹೊತ್ತಿಗೆ ಕೇಳಿದ ಕಾರ್ ಕೊಡ್ತಾಳೆ. ಓ ಏಷ್ಯನ್, ಯಾವತ್ತಾದರೂ ಅನುಮಾನ ಪಟ್ಟಿದ್ದೇನ ನಿನ್ನ ಬಗ್ಗೆ? ಹಣ ನಿಧಾನವಾಗಿ ಕೊಡು, ನಿನಗೆ ಅನುಕೂಲ ಆದಾಗ ಅನ್ನುತ್ತಾಳೆ. ಅವಳಿಗೆ ನಾನು ಮೊದಲೇ ಹೇಳಿದ್ದೆ, ನನಗೆ ಆಡಿ ಬೇಕು, Q7, ಸಾಧ್ಯವಾದಷ್ಟು ಕಪ್ ಕಾರ್ ಕಳಿಸು, ಇಂಗ್ಲಿಷ್ ಗೊತ್ತಿರುವ ಡ್ರೈವರ್ ಆದರೆ ಒಳ್ಳೆಯದು, ಹಾಗೆ ಒಂದು ಫೋನು, 50 ಯೂರೋಗಳಿಗೆ ಆಗುವಷ್ಟು ಕರೆನ್ಸಿ ಹಾಕಿಸಿ ಇಟ್ಟಿರು ಅಂದಿದ್ದೆ. ಸಿಗರೇಟಿನ ಕೊನೆಯ ಜುರಿಕೆ ಎಳೆಯುವಷ್ಟರಲ್ಲಿ ಹೊಚ್ಚ ಹೊಸ ಆಡಿ Q7 ಬಂದು ಎದುರಿಗೆ ನಿಂತಿತ್ತು. ಕಪ್ಪಗೆ ಮಿರ್ರ ಮಿರ್ರ ಹೊಳಿತಾ ಇತ್ತು. ಡ್ರೈವರ್ ಸ್ಲೊವೇನಿಯಾದವನು, ಪ್ಯಾಟ್ರಿಕ್. ಅನತಿ ದೂರಕ್ಕೆ ಡ್ರೈವ್ ಮಾಡಿದವನು ಒಂದೆಡೆ ನಿಲ್ಲಿಸಿದ. ಅದು ರೆಸ್ಟ್ ಹೌಸ್. ಮತ್ತೇನಲ್ಲ, ರಸ್ತೆ ಬದಿಯಲ್ಲಿ ವರಚ್ಚಾಗಿ ಸೃಷ್ಟಿಸಲಾದ ಹೋಟೆಲ್ನಂತಹದ್ದು ರೆಸ್ಟ್ ಹೌಸ್. ಅಲ್ಲಿ ಪೆಟ್ರೋಲ್ ಸಿಗುತ್ತದೆ, ತಿಂಡಿ, ಬಿಯರ್, ವೈನ್, ಊಟ, ಕಾಫಿ, ನೆರಳು, ಚಿಕ್ಕದೊಂದು ದಿನಸಿ ಅಂಗಡಿ, ಗೌಜು ಗದ್ದಲಗಳಿಲ್ಲದ ನಿರುಮ್ಮಳ ಪ್ರದೇಶ. ಎರಡು ಮುಷ್ಟಿ ಗಾತ್ರದ ಬ್ರೆಡ್ಡೊಂದರ ಬೊಡ್ಡೆಗೆ ಕತ್ತಿ ಹಾಕಿ ಅಡ್ಡಡ್ಡ ಕರಕರನೆ ಕುಯ್ದು ಒಂದಷ್ಟು ಬೇಕನ್ ಮಾಂಸದ ಪದರಗಳನ್ನು ಇಟ್ಟು ಒಂದು ಹದಕ್ಕೆ ಚೀಸ್ ಬೆರೆಸಿ ಬೆಣ್ಣೆ ಸವರಿಕೊಂಡು ತಿನ್ನುತ್ತಾ, ದೊಡ್ಡ ಬಟ್ಟಲಿಗೆ ಬಗ್ಗಿಸಿಕೊಂಡು ಗ್ರೀನ್ ಟೀ ಕುಡಿಯುತ್ತಾ ಸುತ್ತಲಿನ ಕ್ರಿಸ್ಮಸ್ ವೃಕ್ಷಗಳನ್ನೇ ನೋಡಿದೆ. ತಲುಪಬೇಕಾದ ಸ್ಥಳ ದೂರವಿದೆ. ಮ್ಯೂನಿಕ್ ನಗರ ಹಾದು ಹೋಗಬೇಕು. ಜರ್ಮನ್ನರು ಅದನ್ನ ಮ್ಯೂನ್ಷನ್ ಅಂತಾರೆ. ಶುದ್ಧ ಅಹಂಕಾರಿಗಳಾದ ಬವೇರಿಯಾದ ಹುಂಬರು ಆಳುತ್ತಿರುವ ಭೂಭಾಗ. ಆದರೆ ಅಲ್ಲಿ ನಿಲ್ಲುವಂತಿಲ್ಲ. ನಾನು ತಲುಪಬೇಕಾದ ಜಾಗ ತಲುಪಲಿಕ್ಕೆ ಎಷ್ಟು ಗಂಟೆ ಹಿಡಿಯಲಿವೆ? ಜರ್ಮನ್ನರು ಅಹಂಕಾರ ಪಡಲಿಕ್ಕೆ ಅವರ ಕಾರು, ಅವರ ಬಿಯರು ಮತ್ತು ಅವರು ದೇಶದ ತುದಿಯಿಂದ ತುದಿಯ ತನಕ ಹಾಸಿರುವ ಆಟೋಬಾನ್ ರಸ್ತೆಗಳೇ ಸಾಕು. 200 ಕಿಲೋಮೀಟರ್ ವೇಗದಲ್ಲಿ ಓಡುವಂತೆ ಆಕ್ಸಿಲರೇಟರ್ ತುಳಿದರೂ ಒಳಗೆ ಕುಳಿತವನ ಹೊಟ್ಟೆಯಲ್ಲಿ ನೀರು ಕದಲೋದಿಲ್ಲ, ಕುಲುಕೋದಿಲ್ಲ. ಡ್ರೈವರ್ನ ಗುಡ್ದ ಗಟ್ಟಿ ಇದ್ರೆ ಆಟೋಬಾನ್ ಎಂಬ 12,000 ಕಿಲೋಮೀಟರ್ಗಳ ರಸ್ತೆ ಅದ್ಭುತ. ಆ ಡ್ರೈವಿಂಗ್ನ ಉನ್ಮಾದವೇ ಬೇರೆ.
ನೋಡು, ಹೋಗೋ ದಾರಿಲಿ ಫೋರ್ಸ್ ಹೈಮ್ ಸಿಗುತ್ತೆ. ಅಲ್ಲಿ ನನಗೊಂದು ಚಿಕ್ಕ ಕೆಲಸ ಇದೆ. ಅಲ್ಲಿ ನಿಲ್ಲಿಸೋದು ಬಿಟ್ರೆ ಮತ್ತೆಲ್ಲೂ ನಿಲ್ಲಿಸ್ಬೇಕಾಗಿಲ್ಲ. ಸ್ಪೀಡ್ ಎಷ್ಟಿರಬೇಕು ಅದು ನಿನ್ನ ಖುಷಿ ಅಂತ ಹೇಳಿದ್ದೆ. ಡ್ರೈವರ್ ಪ್ಯಾಟ್ರಿಕ್ ಸಮ್ಮತ ಎಂಬಂತೆ ತಲೆ ಆಡಿಸಿದ್ದ. ಅವನಿಗೆ ಗೊತ್ತಿತ್ತೋ ಇಲ್ವೋ, ಫೋರ್ಸ್ಹೈಮ್ ಅನೇಕ ದಶಕಗಳಿಂದಲೂ ಜರ್ಮನಿಯ ಗೋಲ್ಡನ್ ಸಿಟಿ ಅನ್ನಿಸಿಕೊಂಡ ಊರು. ಅಲ್ಲಿ ಚಿನ್ನದ ಗಣಿ ಇಲ್ಲ, ಬಂಗಾರ ಅಗಿಯೋದಿಲ್ಲ. ಆದರೆ ಚಿನ್ನದ ವ್ಯಾಪಾರಿಗಳ ಸಮೂಹವೇ ಇದೆ. ಅದಲ್ಲ ಮುಖ್ಯ, ಜರ್ಮನಿಯಲ್ಲೇ ಅತಿ ಹೆಚ್ಚು ಟರ್ಕಿ ಪ್ರಜೆಗಳು ನೆಲೆಗೊಂಡಿರುವ ಊರು ಫೋರ್ಸ್ಹೈಮ್. ಶುದ್ಧ ಮುಸ್ಲಿಂ ಸಮೂಹ. ಒಬ್ಬ ಭಯೋತ್ಪಾದಕ ನಾಯಕನಿಗೆ ಅದಕ್ಕಿಂತ ನೆರಳು ಬೇಕೆ? Great shelter. ಆ ಊರಿನ ಕೆಲವು ಮುಖ್ಯವಾದ ಬೀದಿಗಳ ಫೋಟೋ ತೆಗೆದೆ, video ಮಾಡಿಕೊಂಡೆ. ಇನ್ನೊಂದು ಸಿಗರೇಟು ಸೇದಿ ಸೀಟಿನ ಹೆಡೆಗೆ ತಲೆ ಆನಿಸಿದವನಿಗೆ ದಟ್ಟ ನಿದ್ರೆ. ಎಚ್ಚರವಾದಾಗ ನಡುರಾತ್ರಿ. ನಾನು ಗಮ್ಯ ತಲುಪ್ಕೊಂಡ್ಬಿಟ್ಟಿದ್ದೆ. ಲಿಕ್ಟೆನ್ಸ್ಟೈನ್. ಯಾರಾದರೂ ಹೇಳಿದ್ದಿದ್ರೆ ಯುರೋಪಿಗೆ ಬರುವ ಮುನ್ನ ನಾನೇ ನಂಬ್ತಾ ಇರಲಿಲ್ಲ. ಅಸಲು ಲಿಕ್ಟೆನ್ಸ್ಟೈನ್ ಎಂಬ ಹೆಸರಿನ ದೇಶವೊಂದಿದೆ ಎಂಬುದೇ ನನಗೆ ಗೊತ್ತಿರಲಿಲ್ಲ. ಇಡೀ ದೇಶ ಎಷ್ಟಿರಬಹುದು? ಒಂದು ತುಮಕೂರಿನಷ್ಟು ಅಷ್ಟೆ. 6-8 ಹಳ್ಳಿ ಸೇರಿದ್ರೆ ಒಂದು ದೇಶ. ಆದರೆ ಯುರೋಪ್ನಲ್ಲಿ ಅದಕ್ಕಿಂತ ಶ್ರೀಮಂತ ದೇಶ ಇನ್ನೊಂದು ಇರಲಾರದು. ಬೀದಿಗೊಂದು ಬ್ಯಾಂಕು, ಬ್ಯಾಂಕ್ಗಳದ್ದೇ ಒಂದು ಬೀದಿ. ಸ್ವಿಸ್ ಬ್ಯಾಂಕ್ಗಳು ಕೇವಲ ಸ್ವಿಟ್ಜರ್ಲೆಂಡ್ನಲ್ಲಿ ಇರ್ತವೆ ಅಂತ ಅಂದುಕೊಳ್ತಾರೆ ಜನ, ಅಲ್ಲೇ ಹುಡುಕ್ತಾರೆ. ಆದರೆ ಕೋಟ್ಯಂತರ ಯೂರೋ, ಕೋಟ್ಯಂತರ ಮಾರ್ಕ್, ಬಿಲಿಯನ್, ಟ್ರಿಲಿಯನ್, ಜಿಲಿಯನ್ ಗಟ್ಟಲೆ ಡಾಲರ್ಗಳು ಹೊರಳುವುದು ಈ ದೇಶದ ಬ್ಯಾಂಕ್ಗಳಲ್ಲೇ. ರಾತ್ರಿ ನನ್ನ ಹೋಟೆಲ್ ಲ್ಯಾಂಡ್ ಹೌಸ್ ತಲುಪಿದಾಗ ಹಸಿವು ಹೆಡೆ ಎತ್ತಿತ್ತು. ಯುರೋಪ್ನಲ್ಲಿ ಹಾಗೆಲ್ಲ ಹೊತ್ತಲದ ಹೊತ್ತಿನಲ್ಲಿ ಊಟ ಸಿಕ್ಕೋದಿಲ್ಲ. ಹಸಿವಿಗಿಂತ ಹೆಚ್ಚಾಗಿ ಕಾಡಿದ್ದು ತುದಿಯ ಉರಿ. ಗಾಯ ಇನ್ನೂ ಪೂರ್ತಿ ಮಾಯ್ದಿರ್ಲಿಲ್ಲ. ಪುಟ್ಟ ಬಾತ್ರೂಮು ಹೊಕ್ಕವನು ಕ್ಲುಪ್ತವಾದದ್ದೊಂದು ಸ್ನಾನ ಮಾಡಿದೆ. Quick shower. ಮೈಯೊರೆಸಿಕೊಳ್ಳುವಾಗ ಕನ್ನಡಿ ನೋಡಿದೆ. ಮನಸ್ಸು ಖಿನ್ನ ಖಿನ್ನ. ಆದರೆ ಮರುದಿನ ಲಿಕ್ಟನ್ಸ್ಟೈನಿನ ವಾಡೂಸ್ ಎಂಬ ಪುಟ್ಟ ಊರಿನ ಸ್ಯಾಬ್ಲ್ ಬೀದಿಯ ಲ್ಯಾಂಡಸ್ ಬ್ಯಾಂಕಿನ ಭವ್ಯ ಕಟ್ಟಡದ ಒಳಕ್ಕೆ ಹೊಕ್ಕಾಗ ಮನಸ್ಸು ಪಾದರಸ. ಇಡುವ ಪ್ರತಿ ಹೆಜ್ಜೆಯಲ್ಲೂ ಚಿರತೆಯ ಎಚ್ಚರ. ಇದರ ಹೆಸರೇ ಲಿಕ್ಟನ್ಸ್ಟೈನ್ ಲ್ಯಾಂಡಸ್ ಬ್ಯಾಂಕ್. ಜಗತ್ತಿನ ಪ್ರತಿ ಬ್ಯಾಂಕು ಬಡ್ಡಿ ತೆಗೆದುಕೊಳ್ಳುತ್ತದೆ, ಬಡ್ಡಿಯ ಮೇಲೆಯೇ ಬದುಕುತ್ತದೆ. ಆದರೆ ಲ್ಯಾಂಡಸ್ ಬ್ಯಾಂಕ್ ಬದುಕೋದೇ ಬೇರೆ ರೀತಿಯಲ್ಲಿ. ಈ ಎಲ್ಲ ವಿವರಗಳು ಅಕ್ಷರಶಃ ಸತ್ಯ, ಪರೀಕ್ಷಿಸಿಕೊಳ್ಳುವ ಅವಕಾಶವಿದೆ. ಇಂತಿ ಲೇಖಕ.
We will handle your money and take handling charges ಅಂತ ಪರಿಚಯ ಮಾಡಿಕೊಂಡವನು ಬ್ಯಾಂಕಿನ ವೈಸ್ ಡೈರೆಕ್ಟರ್ ಕುರ್ಟ್ ವಾಂಗರ್. ಅವನು ನಿನ್ನ ನಿಜವಾದ ಹೆಸರೇನು ಅಂತ ಕೇಳೋದಿಲ್ಲ, ಯಾವ ದೇಶ, ಯಾವ ವಿಳಾಸ ಕೇಳೋದಿಲ್ಲ, ಹಣ ಎಲ್ಲಿಂದ ಬರುತ್ತದೆ, ಎಂತಹ ಹಣ ಅವನಿಗೆ ಬೇಕಿಲ್ಲ. ಆಗಾಗ ಕಣ್ಣು ಕಿರಿದು ಮಾಡುತ್ತಾ ಕಷ್ಟಪಟ್ಟು ಇಂಗ್ಲಿಷ್ ಮಾತನಾಡುತ್ತಾ ತನ್ನ ಬ್ಯಾಂಕಿನ ಹಿರಿಮೆ ಗರಿಮೆ ವಿವರಿಸುವ ಶ್ರದ್ಧಾವಂತ. ನಾನು ಲ್ಯಾಂಡಸ್ ಬ್ಯಾಂಕಿನಲ್ಲಿ ಎರಡು ಖಾತೆ ತೆರೆದಿದ್ದೆ. ಒಂದು ಸಂಬಳದ್ದು, ಇನ್ನೊಂದು ಅನೇಕ ತಿಂಗಳುಗಳ ಕಾರ್ಯಾಚರಣೆಗೆ ತಗಲುವ ಖರ್ಚಿಗೆಂದು ನಾನಾ ಮೂಲಗಳಿಂದ ಹಣ ಬಂದು ಬೀಳಲಿಕ್ಕೆಂದೇ ತೆರೆದದ್ದು. ಬಂದು ಬಿದ್ದ ಹಣಕ್ಕೆ ಬಡ್ಡಿ ಕೊಡ್ತಾನ? ಅದು ಚಿಲ್ಲರೆ ಮೊತ್ತ. ನಕ್ಕು ಬಿಟ್ಟ ಕುರ್ಟ್ ವಾಂಗರ್. ಬದಲಿಗೆ ನಾನೇ ಅವನಿಗೆ ಕೊಡಬೇಕು ಹ್ಯಾಂಡ್ಲಿಂಗ್ ಚಾರ್ಜಸ್. ಆದರೆ ಇಟ್ಟ ಹಣ ತೆಗೆದುಕೊಳ್ಳೋದಕ್ಕೆ ನಾನು ಮತ್ತೆ ಮತ್ತೆ ಲಿಕ್ಟನ್ಸ್ಟೈನ್ಗೆ ಬರಬೇಕಿಲ್ಲ. ಎಲ್ಲಿ ಬೇಕು ಹೇಳು, ಯಾವ ದೇಶದಲ್ಲಿ, ಎಷ್ಟು ಯೂರೋ, ಎಷ್ಟು ಫ್ರ್ಯಾಂಕ್, ನಿಂಗೆ ಡಾಲರ್ಸ್ ಬೇಕಾ? ಫೈನ್ ಏಷ್ಯನ್, ಒಂದು ಫೋನ್ ಮಾಡು ಸಾಕು, ನಾನೊಬ್ಬನೇ ಇರ್ತೀನಿ, ನಿನ್ನ ಹ್ಯಾಂಡ್ಲಿಂಗ್ ಆಫೀಸರ್. ನಿನ್ನ ಅಪ್ಪಣೆಯಂತೆ ಹಣ ವಿತರಣೆಯಾಗುತ್ತೆ. ಜಗತ್ತಿನಲ್ಲಿ ಯಾವ ಮೂಲೆಯಲ್ಲಿದ್ದರೂ ತಲುಪಿಸ್ತೀನಿ. ನನ್ನ ಟೆಲಿಫೋನ್ ನಂಬರ್ ಕೊಟ್ಟಿರ್ತೀನಿ, ಎಂತಹ ಸರಹೊತ್ತಿನಲ್ಲಾದರೂ ಸರಿ. 00423 2368206. ಒಂದು ರಿಂಗ್ ಕೊಡು ಸಾಕು. ಆದರೆ ನನಗೆ ಬಾಕ್ಸ್ ಬೇಕು, ಲಾಕರ್. ಅವನ ಮಾತು ತುಂಡರಿಸಿದೆ. Sorry, I didn't understand ಅಂದವನು ಕಣ್ಣು ಕಿರಿದು ಮಾಡದ. ಸೇಫ್ ಡಿಪಾಸಿಟ್ ಬಾಕ್ಸ್ ಉತ್ತರಿಸಿದೆ. ತಕ್ಷಣ ಅವನು ಒಳಕ್ಕೆ ಕರೆದೊಯ್ದು ತೋರಿಸಿ ವಿವರಿಸತೊಡಗಿದ. ಎಲ್ಲಕ್ಕಿಂತ ದೊಡ್ಡದೇ ಕೊಡ್ತೀನಿ. 90 ಸೆಂಟಿಮೀಟರ್ ಎತ್ತರ, 60 ಸೆಂಟಿಮೀಟರ್ ಅಗಲ. ಒಳಕ್ಕೆ ಕೈಯಿರಿಸಿದರೆ ಸರಾಗವಾಗಿ 48 ಸೆಂಟಿಮೀಟರ್ ಆಳ. Have fun, ಏನು ಬೇಕಾದರೂ ಇಡಬಹುದು, ಬುಲೆಟ್ಟು ಬಂದೂಕಿನ ಹೊರತಾಗಿ ಅಂದು ತಾನೇ ದೊಡ್ಡ ನಗೆ ನಕ್ಕ. ಅಲ್ಲಿಗೆ ನಾನು ಬಂದ ಕೆಲಸ ಮುಗಿದಿತ್ತು. ಯಾವಾಗಾದರೂ ಲಿಕ್ಟನ್ಸ್ಟೈನ್ಗೆ ಬಂದಾಗ ನನ್ನ ಸಂಬಳಕ್ಕೆ ಎಷ್ಟು ಜಮೆಯಾಗಿದೆ ಅಂತ ನೋಡ್ಕೊಳ್ಬಹುದು. ಅದು ಖರ್ಚಾಗೋದೇ ಇಲ್ಲ. 18ನೆಯವನ ದೇಹ ನೆಲಕ್ಕೆ ಬಿದ್ದ ನಂತರ ಅದಿಷ್ಟೂ ನನ್ನದೇ, ಡ್ರಾ ಮಾಡ್ಕೊಳ್ಬಹುದು. ಆಮೇಲೇನಿದೆ? ಸ್ಕ್ಯಾಂಡಿನೇವಿಯಾ ಮತ್ತು ಲ್ಯಾವಿ. ಇನ್ನೊಂದು ಅಕೌಂಟು ಮತ್ತು ಸೇಫ್ಟಿ ಬಾಕ್ಸು ತಂತಾನೆ ಕಣ್ಣು ಮುಚ್ಚುತ್ತವೆ. ಅದು ಕಾರ್ಲೋಸ್ನ ಜವಾಬ್ದಾರಿ. ನನ್ನ ಸಂಬಳದ ಹಣವನ್ನು ಒಂದು ಸ್ಪ್ಯಾನಿಷ್ ಇಂಜಿನಿಯರಿಂಗ್ ಕಂಪನಿ ಜಮೆ ಮಾಡುತ್ತಿರುತ್ತದೆ ಅಂತ ಅವನು ಹೇಳಿದ್ದು ನೆನಪಿತ್ತು. ಆದರೆ ನಾನು ಇನ್ನೊಂದೇ ಒಂದು ವಿವರ ಕೇಳಬೇಕಿತ್ತು. ಮರೆತು ಹೋಗಿ ಬಹಳ ದೊಡ್ಡ ತಪ್ಪು ಮಾಡಿದ್ದೆ. ಕುರ್ಟ್ ವಾಂಗರ್ನ ಕೈ ಕುಲುಕಿ ಇನ್ನೇನು ಲ್ಯಾಂಡಸ್ ಬ್ಯಾಂಕಿನಿಂದ ಹೊರಡಬೇಕು. ಅವನು ಕಣ್ಣು ಕಿರಿದು ಮಾಡಿಕೊಂಡು ಸಣ್ಣ ದನಿಯಲ್ಲಿ ಕೇಳ್ದ, ಈ ಅಕೌಂಟ್ಗಳಿಗೆ ಬರೋ ದುಡ್ಡೆಲ್ಲ ನ್ಯಾಯಯುತವಾದ ಹಣವೇ ತಾನೆ? ಹೇಯ್, ಸುಮ್ಮನೆ ಕೇಳಿದೆ. We don't want dirty money ಅಂದವನು ಅಕಾಲನೆ ನಕ್ಕ. ಸ್ಟುಪಿಡ್ ಫೆಲೋ, ಡರ್ಟಿ ಮನಿ ಅಂದರೆ ಏನರ್ಥ? ಗಾಳಿ ಹನುಮಂತರಾಯನ ಗುಡಿಯ ಹುಂಡಿಗೆ ಆರತಿ ತಟ್ಟೆಗೆ ಬಿದ್ದ ಕಾಸು ಎತ್ತಿಡಲಿಕ್ಕೆ ಯಾರಾದರೂ ಈ ಲಿಕ್ಟೆನ್ಸ್ಟೈನ್ ಎಂಬ ಅಂಗೈ ಅಗಲದ ಅನಾಮಧೇಯ ದೇಶಕ್ಕೆ ಬರ್ತಾರಾ? ಹಾಗಂತ ಕೇಳಲಿಲ್ಲ. ಯಾಕಂದ್ರೆ ಅವನಿಗೂ ಗೊತ್ತು, ಅವನ ಬ್ಯಾಂಕು, ಅವನ ದೇಶ ಬದುಕ್ತಾ ಇರೋದೇ ಅಂತಹ ಡರ್ಟಿ ಮನಿಗೆ ಪಹರೆ ಕಾಯುವ ಕಾಯಕದಿಂದಾಗಿ. ಇಷ್ಟಕ್ಕೂ ಯಾವ ಹಣ ಡರ್ಟಿ? ಅದು ಮಾಡಿಸುವ ಕೆಲಸವಷ್ಟೇ ಡರ್ಟಿ. ನನಗಿನ್ನು ಸದ್ಯಕ್ಕೆ ಈ ದೇಶದಲ್ಲಿ ಕೆಲಸ ಇಲ್ಲ. ಅವನಿಗೆ ಗೊತ್ತೇ ಆಗದಂತೆ ತೆಗೆದ ಕುರ್ಟ್ ವಾಂಗರ್ನ ಫೋಟೋ ಮತ್ತು ವಿಡಿಯೋಗಳು ಎರಡನ್ನೂ ನನ್ನ ಲ್ಯಾಪ್ಟಾಪ್ಗೆ ಬಸಿದುಕೊಂಡವನೇ ಗುರುಗುಡುತ್ತಾ ನಿಂತಿದ್ದ ಕಾರು ಹತ್ತಿ ನೇರವಾಗಿ ಸ್ವಿಟ್ಜರ್ಲೆಂಡಿನ ಜ್ಯೂರಿಚ್ಗೆ ಬಂದುಬಿಟ್ಟೆ. ಇವತ್ತಿಗೆ ಕೊನೆ. ಇನ್ನು ನಾನು ಒಬ್ಬಂಟಿಯಾಗಿ ಉಳಿಯುವಂತಿಲ್ಲ. ಉಳಿಯ ಬಯಸಿದರೆ ಅದು ಕಷ್ಟವೇನಲ್ಲ, ಆದರೆ ಟೀಮ್ನೊಂದಿಗೆ ಇದ್ದರೇನೇ ಸರಿ. ಲೀಡರ್ ಹಾಗಂತ ಎಲ್ಲರೂ ಒಂದೇ ಕಡೆ ಉಳಿಯುವಂತಿಲ್ಲ. Not all the eggs in one basket. ಒಮ್ಮೆ ಹತ್ಯೆಗಳ ಸರಣಿ ಶುರುವಾಯಿತು ಅಂದರೆ ಅಲ್ಲೆಲ್ಲ 2-3 ಸೇಫ್ ಹೌಸ್ಗಳನ್ನು ಹಿಡಿಬೇಕು. ಇಬ್ಬಿಬ್ಬರು ಒಬ್ಬೊಬ್ಬರು ಆ ಮನೆಗಳಲ್ಲಿ ಉಳಿಯಬೇಕು. ಚರ್ಚೆಗಳಿದ್ದಾಗ ಮತ್ತು ಅಸಲಿ ಬೇಟೆ ನಡೆಯುವಾಗ ಎಲ್ಲರೂ ಸೇರಬೇಕು. ಅದು ಲಿಖಿತ ನಿಯಮ. ಮತ್ತೆ ಯಾವಾಗ ಸಿಕ್ಕೀತೋ ಏಕಾಂತ. ಹಾಗಂದುಕೊಂಡೆ ಜ್ಯೂರಿಚ್ನ ಹೊರವಲಯದಲ್ಲಿರುವ ಟ್ರೆಂಡ್ ಬೆಸ್ಟ್ ವೆಸ್ಟರ್ನ್ ಹೋಟೆಲ್ ಹಿಡಿದೆ. ರೂಮು ಹೊಕ್ಕವನದ್ದು ಅದ್ಭುತ ಸ್ನಾನ. ಕ್ವಿಕ್ ಶವರ್ ಅಲ್ಲ, ಧಬಾಲನೆ ಬೀಳುವಂತಹ ಜಲಪಾತದ ಕೆಳಗೆ ಅರ್ಧ ನಿಮಿಷ ನಿಂತು ಬರುವ ಮೋದವಲ್ಲ. ಇದು ಸಾಧ್ಯಂತ ಚಿಮುಕುವ ಅಧೋಮುಖಿ ಶವರ್ನ ಕೆಳಗೆ ಮತ್ತ ಸಲಗದಂತೆ ನಿಲ್ಲುವ ಸಂತಸ. ಸ್ನಾನಗಳು ನನಗೆ ಯಾಕಿಷ್ಟವಾಗುತ್ತವೆಯೋ? ಲ್ಯಾವಿಗೂ ಇಷ್ಟ. ಜೊತೆಯಲ್ಲಿದ್ದಾಗ ನಾವು ಬೇರೆ ಬೇರೆಯಾಗಿ ಸ್ನಾನ ಮಾಡಿದ್ದಾದರೂ ಯಾವತ್ತು? ತಿಂಗಳ ಕಷ್ಟದ ಆ 3 ದಿನ ಮಾತ್ರ ದೀನದನಿಯಲ್ಲಿ ವಿನಂತಿಸುತ್ತಿದ್ದಳು, ಈ 3 ದಿನ ಕಾಡ್ಬೇಡಾವಿ. ಜ್ಯೂರಿಚ್ನ ಹೋಟೆಲ್ನಲ್ಲಿ ಹಾಗೆ ಸಾಧ್ಯಂತ ಸ್ನಾನ ಮುಗಿಸಿ ಮಟ್ಟಸವಾದ ತಿಳಿನೀಲಿ ಜೀನ್ಸ್ನ ಮೇಲೆ ಕಡು ನೇರಳೆ ಬಣ್ಣದ ಶರ್ಟ್ ಹಾಕಿ ಒಂದು ಅಂಗೈ ದಪ್ಪದ ಜಾಕೆಟ್ ಧರಿಸಿ ಹೊರಬಿದ್ದೆ. ಯುರೋಪ್ನ ಹವೆ ಗಂಡಸಿನ ಹಣೆ ಬರಹದಂತೆ, ಹೆಂಗಸಿನ ಹಾದರಗಿತ್ತಿ ಮನಸ್ಸಿನಂತೆ ಯಾವಾಗ ಬದಲಾಗುತ್ತದೋ. ಹಗಲು ಧಗಧಗಿಸುವುದು ಹೌದು ಬೇಸಿಗೆಯಲ್ಲಿ, ಆದರೆ ರಾತ್ರಿಯ ಹೊತ್ತಿಗೆ ದಿವ್ಯ ಚಳಿ. ಜ್ಯೂರಿಚ್ ತಲುಪುತ್ತಿದ್ದಂತೆಯೇ ರಫೈಲಾಳ ಕಾರು ವಾಪಸ್ಸು ಕಳಿಸಿಬಿಟ್ಟಿದ್ದನಾದ್ದರಿಂದ ಗೆಳೆಯರನ್ನ ಭೇಟಿಯಾಗಲು ಟ್ಯಾಕ್ಸಿ ಹಿಡಿಯಬೇಕಿತ್ತು.
ನೀಡಲ್ಡಾರ್ಫ್ ಸ್ಟ್ರೀಟ್ ಅಂದವನೇ ಟ್ಯಾಕ್ಸಿಯ ನಂಬರನ್ನೊಮ್ಮೆ ಮನನ ಮಾಡಿಕೊಂಡು ಹತ್ತಿ ಕುಳಿತೆ. ಸ್ಟೀರಿಂಗ್ ಹಿಡಿದು ಕುಳಿತವನು ನೀಗ್ರೋ. ಯುರೋಪ್ ಎಂಬುದು ಇಡೀ ಜಗತ್ತಿನ ಎಲ್ಲ ರಾಷ್ಟ್ರಗಳ ಮಕ್ಕಳಿಗೂ ತಾಯಿಯಂತಹದ್ದು. ಇಲ್ಲಿಗೆ ಯಾರು ಬೇಕಾದರೂ ಬರಬಹುದು, ಉಳಿಯಬಹುದು, ಚದುರಿದವರು ಮತ್ತೆ ಒಂದುಗೂಡಬಹುದು. 108 ಪ್ಲಾನ್, ಸಿದ್ಧತೆ, ಹಣದ ವಹಿವಾಟು ಎಲ್ಲವನ್ನೂ ಮಾಡಿಕೊಳ್ಳಬಹುದು. ಲಷ್ಕರ್ ಎ ತೈಬಾದ ಅಧಿನಾಯಕರು ಯುರೋಪ್ಗೆ ಬರುವುದರ ಹಿಂದಿನ ಕಾರಣವೇ ಅದು. ಇದು ಸಜ್ಜನರು ಕಟ್ಟಿಕೊಂಡ ಖಾಸಗಿ ಸ್ವರ್ಗ. ಆದರೆ ದುಷ್ಟರಿಗೆ ಪ್ರವೇಶವಿಲ್ಲ ಎನ್ನುವಂತಿಲ್ಲ. ಈ ನೆಲದಲ್ಲಿ ಏನೂ ಮಾಡದಿದ್ದರೆ ಆಯಿತು. ನೀಡಲ್ಡಾರ್ಫ್ ರಸ್ತೆಗೆ ಕಾಲಿಡುತ್ತಿದ್ದಂತೆಯೇ ಕಾಣಿಸಿದವನು ನಂಬಿ. ಅವನು ಕಡುಗಪ್ಪು ಕೋಟು ತೊಟ್ಟು ಕುಳಿತಿದ್ದ. ಜ್ಯೂರಿಚ್ ಒಂದೇ ಅಲ್ಲ, ಇಡೀ ಸ್ವಿಟ್ಜರ್ಲೆಂಡ್ನಲ್ಲಿ ಹೀಗೆ ಎಲ್ಲಿ ಕುಳಿತರೂ ಸಮಸ್ಯೆ ಇಲ್ಲ. ಆದರೆ ನಿಜವಾದ ಕಿಲ್ಲಿಂಗ್ ನಡೆಯುತ್ತದಲ್ಲ, ಅಲ್ಲಿ ಐವರು ಭಾರತೀಯರು ಒಂದು ಕಡೆ ಕೂತದ್ದು ಗೊತ್ತಾದರೆ, ಒಟ್ಟಿಗೆ ಕಾಣಿಸಿಕೊಂಡರೆ ಕಷ್ಟ. ಇಲ್ಲಿನ ಪೊಲೀಸ್ ವ್ಯವಸ್ಥೆ ತುಂಬ ಸೂಕ್ಷ್ಮ. ಪಕ್ಕಾ ಕೊಲೆ ಮಾಡಿ ತಪ್ಪಿಸಿಕೊಂಡು ಬಿಡಬಹುದೇನೋ, ಆದರೆ ಲೈಸೆನ್ಸ್ ಇಲ್ಲದೆ ಅರ್ಧ ಕಿಲೋಮೀಟರ್ ಡ್ರೈವ್ ಮಾಡಿ ದಕ್ಕಿಸಿಕೊಳ್ಳುವುದು ಇಂಪಾಸಿಬಲ್. ನನ್ನನ್ನು ನೋಡ್ತಾ ಇದ್ದಂತೆಯೇ ರೆಡ್ಡಿ ಎದ್ದು ನಿಂತ. ಕಣ್ಣಲ್ಲಿ ನಗೆ ಇತ್ತು. ಹಾಯ್ ಗಾಯ್ಸ್, ಕಡೆಗೂ ಯಾತ್ರೆ ಆರಂಭ ಆಗಿದೆ. ಇನ್ನು ಅಸಲಿ ಕೆಲಸ ಶುರುವಾಗಬೇಕು. ನನಗೆ ಒಂದು ಅಸ್ಪಷ್ಟ ಮಾಹಿತಿ ಸಿಕ್ಕಿದೆ. ಹುಸೇನಿ ತಹಬಾಬ್ ಬಾಬಾ ಇಟಲಿಯಲ್ಲಿ ಇದ್ದಾನೆ. ಸ್ಪಷ್ಟವಾಗಿ ಹೇಳಬೇಕಂದ್ರೆ ಸಿಸಿಲಿ ದ್ವೀಪದ ಪಲೆರ್ಮೋದಲ್ಲಿ. Easy target. ನಿಮಗೂ ಗೊತ್ತಿದೆ, ಅವನು ಸೌದಿ ಅರೇಬಿಯಾದ ಪುರಾತನ ಶ್ರೀಮಂತ ಮುಸಲ್ಮಾನ. ವಯಸ್ಸು 43, ಎತ್ತರಕ್ಕಿದ್ದಾನೆ, ಸ್ಫುರದ್ರೂಪಿ. ಎಲ್ಲ ಬಿಟ್ಟು ಸಿಸಿಲಿಯ ಪಲೆರ್ಮೋದಿಂದಲೇ ಯಾಕೆ ಶುರುವಾಗಬೇಕು ಕೆಲಸ? ನೀವು ಕೇಳಬಹುದೇನೋ. ಇಡೀ ಇಟಲಿ ಒಂದು ತೂಕ ಆದರೆ ಸಿಸಿಲಿಯದ್ದೇ ಒಂದು ತೂಕ. ಅದು ಜಗತ್ತನ್ನೇ ಆವರಿಸಿಕೊಂಡಿರುವ ಇಟಾಲಿಯನ್ ಮಾಫಿಯಾದ ತೊಟ್ಟಿಲು, the cradle. ಆದರೆ ಒಂದು ಬೂಟಿನ ಆಕಾರದಲ್ಲಿ ಇರುವ ಇಟಲಿಗೆ ಈ ಸಿಸಿಲಿ ದ್ವೀಪ ಹಿಮ್ಮಡಿಯಂತಹದ್ದು. ಇದರ ಮೇಲೆ ನೂರಾರು ವರ್ಷ ಮುಸ್ಲಿಮರ ಹಿಡಿತ ಇತ್ತು. ನೋಟೆಡ್. ಇವತ್ತಿಗೂ ಪಲೆರ್ಮೋ ಯೂನಿವರ್ಸಿಟಿಯಲ್ಲಿ ಒಂದು ಡಿಪಾರ್ಟ್ಮೆಂಟೇ ಇದೆ, ಇಸ್ಲಾಮಿಕ್ ಸ್ಟಡೀಸ್. ಧರ್ಮ ಸೂಕ್ಷ್ಮ, ಧರ್ಮ ಸಂದೇಹಗಳು ಬಂದಾಗ ಜಗತ್ತಿನ ನಾನಾ ಮೂಲೆಗಳಿಂದ ಮುಸ್ಲಿಂ ಚಿಂತಕರು, ಪಂಡಿತರು ಪಲೆರ್ಮೋಗೆ ಬರ್ತಾರೆ. ಅಂತಹದ್ದೇ ಕೆಲಸಕ್ಕೆ ಬಂದಿರುವವನು ಸೌದಿ ಅರೇಬಿಯಾದ ಹುಸೇನಿ ತಹಬಾಬ್ ಬಾಬಾ. ಬಿ ಶೂರ್, ಅವನು ಉಗ್ರವಾದಿಯಲ್ಲ, ಬಂದೂಕು ಹಿಡಿದವನೂ ಅಲ್ಲ. ಆದರೆ ಮುಂಬಯಿಯ ನರಮೇಧಕ್ಕಾಗಿ ಅವನು ಎತ್ತಿಕೊಟ್ಟ ಮೊತ್ತ $57 ಲಕ್ಷ. ಪಟ್ಟಿಯಲ್ಲಿ 13ನೇ ಹೆಸರು. ಅಲ್ಲಿಂದ ಶುರು ಮಾಡೋಣ. ಅವನು ಈಸಿ ಟಾರ್ಗೆಟ್ ನಿಜ, ಕೊಲ್ಲಲಿಕ್ಕೆ. ಆದರೆ ಸಿಸಿಲಿಯಿಂದ ಎಸ್ಕೇಪ್ ಆಗೋದು ಸುಲಭದ ಕೆಲಸ ಅಲ್ಲ. ಅಲ್ಲಿನ ಪೊಲೀಸರು ಮಾಫಿಯಾದೊಂದಿಗೆ ಹೆಣಗಿ ಪಳಗದವರು.
ನೆನಪಿರಲಿ, ಸಿಸಿಲಿ ಒಂದು ದ್ವೀಪ. ವಿಮಾನ ಬಿಟ್ಟರೆ ಸಮುದ್ರವೊಂದೇ ದಾರಿ. ಒಂದು ದಿನ ಮುಂಚಿತವಾಗಿ ನಾವು ಹೊರಡ್ತೇವೆ, ನಾನು ಮತ್ತು ಭೀಷಮ್. ಒಬ್ಬೊಬ್ಬರಾಗಿ ಎಲ್ಲರೂ ಪಲೆರ್ಮೊ ಸೇರಿಕೊಳ್ಳೋಣ. ತಹಬಾಬ್ ಬಾಬಾ ಕಣ್ಣಿಗೆ ಬಿದ್ದ ನಂತರವೇ ಉಳಿದದ್ದು ಮಾತನಾಡೋಣ. The first kill. ನೀಡರ್ಡಾರ್ಫ್ ರಸ್ತೆಯ ಫುಟ್ಪಾತಿನ ಮೇಲೆ ಟೇಬಲ್ ಟಾಪ್ ಡ್ಯಾನ್ಸ್ ಕ್ಯಾಬರೆ ಜಾಯಿಂಟ್ನ ಅಂಗಳದಲ್ಲಿ ಚಿಮುಕಿಸಿದಂತೆ ಹರಡಿಕೊಂಡ ಟೇಬಲ್ಗಳ ಪೈಕಿ ಒಂದು ಟೇಬಲ್ಲಿನ ಮುಂದೆ ಕುಳಿತು ಹೇಳಿದ್ದೆ. ರೆಡ್ಡಿ ಆಸಕ್ತಿಯಿಂದ ಮುಂದಕ್ಕೆ ಬಾಗಿ ಕೇಳಿಸಿಕೊಳ್ತಾ ಇದ್ದ. ಭೀಷಮ್ನ ಕಣ್ಣುಗಳಲ್ಲಿ ಇದ್ದುದು ಶುದ್ಧ ಮೆಚ್ಚುಗೆ. ನಿಜವಾದ ಅರ್ಥದಲ್ಲಿ ಭೀಷ್ಮ ಪಿತಾಮಹ. ಇದು ಅಭಿಮನ್ಯುವಿನ ಚಕ್ರಬಿಂಬ ಕೋಟೆಯ ಮೊದಲ ಪ್ರವೇಶವಾ? ಕೇಳೋಣ.